ನಮ್ಮ ಕಿತ್ತೂರು ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಲಕ್ಷ್ಮೀ ವಿಕ್ರಮ್ ಇನಾಮದಾರ್, ದಿವಂಗತ ಶ್ರೀ DB Inamdar ಅವರು ದೊಡ್ಡ ಸೊಸೆ. ನಿನ್ನೆ ನಾನು ಅಧಿಕೃತವಾಗಿ BJPಗೆ ಸೇರ್ಪಡೆಯಾಗಿದ್ದೇನೆ. ನಿನ್ನೆ ರಾಜ್ಯಾಧ್ಯಕ್ಷ ಸಮ್ಮುಖದಲ್ಲಿ ನಾನು ಅಧಿಕೃತವಾಗಿ ನಾನು ನಮ್ಮ DB Inamdar ಬೆಂಬಲಿಗರು BJP ಸೇರ್ಪಡೆಯಾಗಿದ್ದೇವೆ. ನಿನ್ನಿಂದಲೇ ನಾವು ಪಕ್ಷ ಸಂಘಟನೆಗಾಗಿ ಹಾಗೆ ಎಲ್ಲ ಹೆಚ್ಚಿನ ಮತ Kageri ಸಾಹೇಬ್ರನ್ನ ಆರಿಸಿ ತರಬೇಕಂತ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದೀವಿ, ಎಲ್ಲ ದುಡಿತಾ ಇದ್ದೀವಿ. ನಮ್ಮದು ಒಂದೇ ಒಂದು ಗುರಿ, ನಮ್ಮ ಪ್ರಧಾನಮಂತ್ರಿ ಮೋದಿ ಆಗಬೇಕು. ಪ್ರಧಾನಮಂತ್ರಿ ಮೋದಿ ಆಗಬೇಕಾದರೆ ನಮ್ಮ Kageri ಸಾಹೇಬರು ಈ ಸಂಸದ ಆಗಬೇಕಾಗುತ್ತೆ. ನನಗೆ ಒಂದು ಖಾತ್ರಿ ಇದೆ, Kageri ಸಾಹೇಬರು ಸಂಸದ ಆದರೆ ಅವ್ರಿಗೆ ಸೆಂಟ್ರಲ್ ಮಿನಿಸ್ಟರ್ ಸ್ಥಾನ ಕೂಡ ಸಿಗ್ಬೋದು. ಆ ಸೆಂಟ್ರಲ್ ಮಿನಿಸ್ಟರ್ ಅವರು ಅನುಭವ, ಅವರು ಆ ಸಚಿವರಾಗಿದ್ದ ಅನುಭವ, ಸ್ಪೀಕರ್ ಆಗಿದ್ದ ಅನುಭವ ಎಲ್ಲ ಒಗ್ಗಟ್ಟಾಗಿ ನಮ್ಮ ನಾರ್ತ್ ಕೆನರಾ ಕ್ಷೇತ್ರ ಅಭಿವೃದ್ಧಿ ಆಗ್ತೈತಿ ಅಂತ ನನಗೆ ಗ್ಯಾರಂಟಿ ಕೊಡ್ತೀನಿ. ನಮ್ಮ ದೇಶದ ರಕ್ಷಣೆ ನಮ್ಮ ಕೈಯಲ್ಲಿದೆ, ನಮ್ಮ ಮತದಲ್ಲಿದೆ. ನಾವು ಮತ ಹಾಕಿ Kageri ಸಾಹೇಬ್ರನ್ನ ಆರಿಸಿ ತಂದು ಮೋದಿಯವ್ರನ್ನ ಪ್ರಧಾನಮಂತ್ರಿಯಾಗಿ ನೋಡಬೇಕಂತಂದು ನಮ್ಮದು ಆಸೆ ಇದೆ.